ಕೈ ಕಮಲದ ನಡುವೆ ಜೋರಾದ ಆರ್ಎಸ್ಎಸ್ ಫೈಟ್. ಚಿತ್ತಾಪುರದಲ್ಲಿ ಬೃಹತ್ ಪಥಸಂಚಲನಕ್ಕೆ ಸಜ್ಜು. 100 ಮರಿ ಖರ್ಗೆ ಬಂದ್ರು ಎದುರಿಸ್ತೀವಿ ಅಂತ ಸವಾಲ್. ಆರ್ಎಸ್ಎಸ್ ಬಗ್ಗೆ ಟ್ರಬಲ್ ಶೂಟರ್ ಸಾಫ್ಟ್ ಕಾರ್ನರ್, ಭವಿಷ್ಯದ ದೃಷ್ಟಿಯಿಂದ ಡಿಸಿಎಂ ಎಚ್ಚರಿಕೆ ನಡೆ. ಸೈಲೆಂಟ್ ಆಗಿ ಹೈಕಮಾಂಡ್ಗೆ ಬಂಡೆ ಸಂದೇಶ. ಕೇಂದ್ರದ ತೆರಿಗೆ ನೀತಿಗಳ ವಿರುದ್ಧ ಸಿಡಿದೆದ್ದ ಸಿಎಂ, ಅನುದಾನ ತಾರತಮ್ಯಕ್ಕೂ ಬಿಜೆಪಿ ವಿರುದ್ಧ ಗರಂ. ಬೆಂಗಳೂರು ಬಿಜೆಪಿ ಸಂಸದರ ವಿರುದ್ಧ ಡಿಸಿಎಂ ಕಿಡಿ. ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚಲು ಡೆಡ್ಲೈನ್, ಉದ್ಯಮಿಗಳ ಟ್ವೀಟ್, ಬಿಜೆಪಿ ಟೀಕೆಗೆ ಡಿಕೆಶಿ ಕೆಂಡ. ಕಾವೇರಿ ನಿವಾಸಕ್ಕೆ ಬಂದರು ಮಜುಂದಾರ್ ಶಾ. 23 ಲಕ್ಷ ಭಕ್ತರಿಂದ ದರ್ಶನ, 20 ಕೋಟಿ ಆದಾಯ. ಹಾಸನಾಂಬೆ ಉತ್ಸವದಲ್ಲಿ ಹೊಸ ಇತಿಹಾಸ. ಸಾರ್ವಜನಿಕರ ದರ್ಶನಕ್ಕೆ ನಾಳೆ ಲಾಸ್ಟ್ ಡೇ.